ನಮಸ್ಕಾರ, ಸಿ ನೈನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಯಶೋಧ. ಕಲ್ಯಾಣ ಕರ್ನಾಟಕದ ತ್ರೀ ಸೆವೆಂಟಿ ಒನ್ ಜೆ ಕಲಂ ವಿರೋಧಿ ಹಾಗೂ ಸಂವಿಧಾನ ವಿರೋಧಿ ಬೆಂಗಳೂರಿನ ಹಸಿರು ಪ್ರತಿಷ್ಠಾನದ ಹೋರಾಟವನ್ನು ಖಂಡಿಸಿ ಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ನೇತೃತ್ವದಲ್ಲಿ ಬೀದರ್ನ ಬಿವಿ ಭೂಮರೆಡ್ಡಿ ಕಾಲೇಜಿನಲ್ಲಿ ವಿಶೇಷ ಸಭೆ ಹಮ್ಮಿಕೊಳ್ಳಲಾಯಿತು. ಹಲವು ಸಂಘ ಸಂಸ್ಥೆ, ಶಿಕ್ಷಣ ಸಂಸ್ಥೆ ಪ್ರಮುಖರು, ಹೋರಾಟಗಾರರು, ಪ್ರಗತಿಪರರು ಸಭೆಯಲ್ಲಿ ಭಾಗವಹಿಸಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು. ಜೊತೆಗೆ ದಿನಾಂಕ ಇಪ್ಪತ್ತೊಂಬತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹತ್ತು ಗಂಟೆಗೆ ಬೀದರ್ನ ಅಂಬೇಡ್ಕರ್ ವೃತ್ತದಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದಾಗಿ ನಿರ್ಧಾರ ಕೈಗೊಳ್ಳಿರುವುದಾಗಿ ತಿಳಿಸಿದರು. ಪ್ರತಿಭಟನೆಯಲ್ಲಿ ಜಿಲ್ಲೆಯ ಎಲ್ಲಾ ಪ್ರಗತಿಪರರು, ಎಲ್ಲ ಸಂಘ ಸಂಸ್ಥೆಯ ಪ್ರಮುಖರು, ಪದಾಧಿಕಾರಿಗಳು, ಸದಸ್ಯರು, ಎಲ್ಲ ಶಿಕ್ಷಣ ಸಂಸ್ಥೆಯ ಪ್ರಮುಖರು, ಸಿಬ್ಬಂದಿ ವರ್ಗದವರು, ಎಸ್ಎಸ್ಎಲ್ಸಿ ಮತ್ತು ಮೇಲ್ಪಟ್ಟ ಕಾಲೇಜಿನ ಎಲ್ಲಾ ವಿದ್ಯಾರ್ಥಿಗಳು ಆದಿಯಾಗಿ ಈ ಬೃಹತ್ ಒಂದು ಪ್ರತಿಭಟನೆಯಲ್ಲಿ ಬೃಹತ್ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ಒಂದು ಪ್ರತಿಭಟನೆ ಯಶಸ್ವಿಗಾಗಿ ಜೊತೆಗೆ ಒಂದು ಸರ್ಕಾರದ ಗಮನ ಸೆಳೆಯುವ ಪ್ರಯತ್ನ ಮಾಡುವುದಾಗಿ, ನಮ್ಮ ಹಕ್ಕನ್ನು ಉಳಿಸಿಕೊಳ್ಳಲು ಸ್ವಾಭಿಮಾನದ ಹಕ್ಕಿಗಾಗಿ ಎಲ್ಲರೂ ಕೈಜೋಡಿಸುವುದಾಗಿ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಸುರೇಶ್ ಚನ್ಶೆಟ್ಟಿ ಅವರು, ಕನ್ನಡ ಸೇನೆ ಕರ್ನಾಟಕದ ರವಿಸ್ವಾಮಿ ನಿರ್ಣಾ ಸೇರಿದಂತೆ ಇನ್ನಿತರರು ಮಾತನಾಡಿ ಮನವಿ ಕೂಡ ಮಾಡಿದರು. ಈ ಸಂದರ್ಭದಲ್ಲಿ ಬಾಲ್ಕಿ ಹಿರೇಮಠ ಸಂಸ್ಥಾನದ ಗುರುಬಸವ ಪಟ್ಟದೇವರು, ಬಸವರಾಜ ಜಾಬ್ಶೆಟ್ಟಿ, ಕಲಬುರಗಿಯ ಬಸವರಾಜ ದೇಶಮುಖ್, ಹಿರಿಯ ಚಿಂತಕರಾದ ಆರ್ ಕೆ ಹುಡಿ ಹಿರಿಯ ಚಿಂತಕರಾದ ಆರ್ ಕೆ ಹುಡುಗಿ, ಲಕ್ಷ್ಮಣ ದಸ್ತಿ, ಶಿವಶರಣಪ್ಪ ವಾಲಿ, ಡಾಕ್ಟರ್ ರಜನೀಶ್ ವಾಲಿ, ಶ್ರೀಕಾಂತ್ ಸ್ವಾಮಿ, ದೀಪಕ್ ವಾಲಿ, ಬಾಬು ವಾಲಿ, ಬಸವರಾಜ ದನ್ನೂರ್, ವಿನಯ್ ಮಾಳ್ಗೆ, ಸೋಮಶೇಖರ್ ಪಾಟೀಲ್ ಗಾದಗಿ, ರೇವಣಸಿದ್ದಪ್ಪ ಜಲಾದೆ, ವಿಜಯಕುಮಾರ ಸೋನಾರೆ, ಶರಣಪ್ರಕಾಶ್ ಸೇರಿದಂತೆ ಇನ್ನಿತರರು ಇದ್ದರು. ವರದಿಗಾರರು ರೋಹನ್ ಮನೋಹರ್, ಬೀದರ್.
ಆದಂತ ಇಲ್ಲಿ ಹೇಳುವಂತ ಅವಕಾಶ ತಮ್ಗೆಲ್ಲರಿಗೂ ಇಲ್ಲಿದೆ. ಅದಕ್ಕೆ ದಯವಿಟ್ಟು ಮತ್ತೆ ನಾವು ಅದನ್ನೇ ಪುನರಾವರ್ತನೆ ಮಾಡಲಿ. ಬರುವ ದಿನಗಳಲ್ಲಿ ನಮ್ಮ ಹೋರಾಟ ಹೇಗಿರ್ಬೇಕು ಮತ್ತೆ ಯಾವತ್ತು ಮಾಡಬೇಕು ಅನ್ನೋ ದಿಶೆಯಲ್ಲಿ ನಾವು ನಮ್ಮ ಸಲಹೆಗಳನ್ನ ಇವತ್ತು ನೀಡಬೇಕಾಗಿದೆ. ಈ ಸಂದರ್ಭದಲ್ಲಿ ಅನೇಕ ಹಿರಿಯರು ಮತ್ತೆ ನಮ್ಮ ಜೊತೆ ಜೋಡಿಸ್ಕೊಂಡಿದ್ದಾರೆ. ಹಿರಿಯ ಸೋದರ ಅಣ್ಣ ಬಾಬು ಅಲಿರವ್ರು ಇರ್ಬೋದು, ಬಸವರಾಜ್ ಧನ್ನೂರವ್ರು ಇರ್ಬೋದು, ನಮ್ಮ ರಾಜಣ್ಣ ಹಲ್ಬರ್ಗಿಯವ್ರು ಇರ್ಬೋದು, ನಮ್ಮ ಅನುದಾನ ರಹಿತ ಶಾಲೆಯ ಸಂಘದ ಅಧ್ಯಕ್ಷ ರಾಜೇಂದ್ರ ಮಣಿಗೇರಿ ಸರ್, ದಯವಿಟ್ಟು ಅವರು ಇದ್ರೆ ಅದು ಮುಂದ್ಗಡೆ ಬರ್ಬೇಕಂತ ಮನವಿ ಮಾಡ್ತೇನೆ. ಅನೇಕ ನಮ್ಮ ಚಂದ್ರಶೇಖರ್ ಪಾಟೀಲ್ರು, ನಮ್ಮ ಕಾರಂಜ ಸಂತ ಹೋರಾಟ ಸಮಿತಿ, ಈ ತರ ಅನೇಕ ಗಣ್ಯರು, ನಮ್ಮ ಮಹಿಳಾ ಲೇಖಕರ ಸಂಘದ ಸೋದರಿ ಭಾರತಿ ವಸ್ತ್ರ ಇದ್ದಾರೆ, ಇನ್ನೋರ್ವ ಸೋದರಿ ಜಯ ಯದ್ಲಾಪುರ ಇದ್ದಾರೆ. ಈ ತರ ನಮ್ಮ ರವಿಸ್ವಾಮಿ ಅವರು ಆಕ್ಚುಲಿ ಬೀದರ್ನಿಂದ ಬೆಂಗಳೂರಿಗೆಲ್ಲ ಡೆಲ್ಲಿವರೆಗೂ ಸಹ ಈ ಮುನ್ನೂರ ಎಪ್ಪತ್ತೊಂದು ಹೋರಾಟಗಳ ಅನೇಕ ಜನ ಅವ್ರಿವ್ರು ಅಂದ್ರೆ ಎಲ್ಲನೇ ತಪ್ಪಾಗ್ಬಿಡ್ತಾವ. ನಮ್ಮ ಪ್ರಶಾಂತ್ ಭಾವಿ ಕಟ್ಟಿಯಾಗ ಅನೇಕ ಕನ್ನಡ ಪರ ಹಿಡ್ಕೊಂಡು ಎಲ್ಲ ಸಂಘಟನೆ ಪ್ರಮುಖರು ಈ ಸಂದರ್ಭದಲ್ಲಿ ನಾವು ಭಾಗವಹಿಸಿದ್ವಿ. ಅದಕ್ಕೆ ನೇರವಾಗಿ ಬೀದರ್ನ ಹೋರಾಟದ ಒಂದು ರೂಪುರೇಷೆ ಹೇಗಿರ್ಬೇಕು, ಯಾವತ್ ಮಾಡ್ಬೇಕು ಅನ್ನೋ ದಿಶೆಯಲ್ಲಿ ಒಂದು ಸ್ವಲ್ಪ ನಾವು ಚಿಂತನೆಯನ್ನ ಮಾಡಬೇಕಾಗಿದೆ. ಬಹುಶಃ ಈ ಸಭೆ ಬರೀ ನಾನು ನೆಪ ಮಾತ್ರ ಅಷ್ಟೇನೆ. ಮೊನ್ನೆ ಅಣ್ಣ ರಜನೀಶ್ ವಾಲಿ ಅವರಿಗೆ ಇದು ಪೂರಾ ಅವ್ರ ತಲೆ ಮೇಲೆ ವಜ್ಜಿತ ಅವ್ರ ಸಭೆಗೆ ಅವ್ರು ಇರ್ಲಿಲ್ಲ ಅನ್ನೋ ಕಾರಣಕ್ಕೆ ನನಗೆ ಸಭೆ ಕರ್ಲಿಕ್ಕೆ ಅವ್ರು ಹೇಳಿದ್ದಾರೆ. ಹೀಗಾಗಿ ಇಂಥ ಒಂದು ಸ್ಥಳದ ಅವಕಾಶ ಮಾಡ್ಕೊಂಡು ನಾನು ರಜನೀಶ್ ವಾಲಿ ಅವ್ರಿಗೆ ಬಂದು ಹೇಳ್ತೀನಿ. ನಾವು ನೇರವಾಗಿ ಬೀದರ್ಗೆ ನಾವು ಮತ್ತೆ ಹೋರಾಟ ಇಳಿಬೇಕಂತ ಎಲ್ಲ ಇಲ್ಲೆಲ್ಲ ನಮ್ಗೆ ಗೊತ್ತಾಗ್ತಿದೆ, ಇಳಿಬೇಕಾಗಿದೆ ಅಂತೇಳಿ ಆ ದಿಶೆಯಲ್ಲಿ ನೇರವಾಗಿ ತಮ್ಮ ಸಲಹೆಗಳನ್ನ ನೀಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ನಾನು ಆರಂಭದಲ್ಲಿ ಅವ್ರು ಇವ್ರು ಏನದೇ ನಮ್ಮ ಜೊತೆಗೆ ಹಿರಿಯಂತ ಆರ್ ಕೆ ಹುಡುಗಿ ಸರ್ ಅವರು ಬಂದಿದ್ದಾರೆ. ಬೇರೆ ಬೇರೆ ಜಿಲ್ಲೆಗಳ ಹೋರಾಟದ ರೂಪುರೇಷೆಗಳು ಅವರು ಒಂದಿಷ್ಟು ಹೇಳ್ತಾರೆ. ನಾವು ಏನ್ ಮಾಡ್ಬೇಕು ಅನ್ನೋದು ನೇರವಾಗಿ ಈ ಹೋರಾಟದ ಕುರಿತು ನಾವು ರೂಪುರೇಷೆಗಳ ಬಗ್ಗೆ ಒಂದಿಷ್ಟು ಮಾತಾಡೋಣ. ಮುಂದೆ ನಮ್ಮ ಜಲಧಿ ಸರ್ ಅವರಿದ್ದಾರೆ. ಬಹುಶಃ ಕರ್ನಾಟಕ ನಮ್ಮ ಬೆಂಗಳೂರಿನಲ್ಲಿ ಎರಡು ಸಲ ಈ ಭಾಗದ ಕನ್ನಡ ಶಾಲೆ ಸ್ಥಿತಿಗೆ ತಗೊಂಡು ಸ್ವತಃ ಶಿಕ್ಷಣ ಮಂತ್ರಿಯವರಿಗೆ ಜೊತೆ ಕೂಡಿಸ್ಕೊಂಡು ಬಹಳ ದೊಡ್ಡ ಎರಡು ಮೂರು ಸಭೆಗಳಲ್ಲಿ ಆದ್ರೂ ಸಹ ಇನ್ನೂ ಆ ಹೋರಾಟ ಅಂತಿಮ ರೂಪುರೇಷೆ ಇವತ್ತು ಆಗಲ್ಲ. ಅಂದ್ರೆ ದಸ್ತಿ ಸರ್ ಹೇಳಿದಂಗೆ ಏನಿದ್ರು ಈ ಭಾಗದಲ್ಲಿ ಹೆಂಗೆ ಅವರು ನಿಷ್ಕಾಳಜಿಯಿಂದ ನೋಡ್ತಾರಲ್ಲಕ್ಕ ಅನೇಕ ಉದಾಹರಣೆ ನಮ್ಮ ಜೊತೆಗಿದ್ದಾರೆ. ಹಿರಿಯ ಸ್ವಂತ ನಮ್ಮ ಮಾಳಪ್ಪ ಅಡ್ಸಣ್ಣವರು ಅದೇ ಅನೇಕ ಜನ ಗಣ್ಯರು ಭಾಗವಹಿಸಿದ್ರಿ. ಮತ್ತೊಮ್ಮೆ ಅವ್ರಿವ್ರ ಏನಿದೆ ನಿಮ್ಮೆಲ್ಲರಿಗೂ ಮತ್ತೊಂದು ಸಲ ಈ ಸಭೆಗೆ ನಾನು ಹಾರ್ದಿಕವಾದ ಸ್ವಾಗತ ಕೋರ್ತೀನಿ.
ಶರಣ ಬಂಧುಗಳೇ, ಇದೇ ಬರುವ ದಿನಾಂಕ ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ಆರು ಅಂದರೆ ಇಪ್ಪತ್ತೊಂಬತ್ತು ಜೂನ್ ಬೆಳಗ್ಗೆ ಹನ್ನೊಂದು ಗಂಟೆಗೆ ಇದಕ್ಕೆ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ ಏನು ತ್ರೀ ಸೆವೆಂಟಿ ಒನ್ ಇದೆ ಅದನ್ನು ರದ್ದು ಮಾಡಬೇಕು ಅಂತ ಕೆಲವರು ಪಟ್ಟಭದ್ರ ಹಿತಾಸಕ್ತಿಗಳು ಅದಕ್ಕೆ ಆ ಭಾಗದಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗಿದೆ. ಅದನ್ನು ಒಂದು ಸವಾಲಾಗಿ ಸ್ವೀಕಾರ ಮಾಡಿ, ಅದನ್ನೊಂದು ಚಾಲೆಂಜ್ ಆಗಿ ಸ್ವೀಕಾರ ಮಾಡಿ, ಅದನ್ನು ಇಲ್ಲಿ ಇದರಲ್ಲಿ ಎಲ್ಲ ಧರ್ಮೀಯರು, ಎಲ್ಲ ಜಾತಿಯವರು, ಇಡೀ ಅಖಂಡ ನಮ್ಮ ಬೀದರ್ ಜಿಲ್ಲೆ ಎಲ್ಲರೂ ಸೇರ್ಕೊಂಡು, ಮಠಾಧೀಶರು ಎಲ್ಲರೂ ಸೇರ್ಕೊಂಡು ಒಂದು ಬೃಹತ್ ರ್ಯಾಲಿಯನ್ನ ಆ, ಆಯೋಜಿಸಲಾಗಿದೆ. ಅದಕ್ಕೆ ತಾವೆಲ್ಲರೂ ಇದರಲ್ಲಿ ಶಿಕ್ಷಣ ಸಂಸ್ಥೆಯವರು, ವಿದ್ಯಾರ್ಥಿಗಳು ಎಲ್ಲರೂ ಪಾಲ್ಗೊಂಡು ಈ ಬೃಹತ್ ರ್ಯಾಲಿಯನ್ನ ಬೀದರ್ ಐತಿಹಾಸಿಕದಲ್ಲೇ ಅಂತ ರ್ಯಾಲಿ ಆಗಬಾರ್ದು, ಅಷ್ಟೊಂದು ಬೃಹತ್ ಸಂಖ್ಯೆಯಲ್ಲಿ ಆಗಬೇಕು. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕು. ಇದರಲ್ಲಿ ಆ ಧರ್ಮ, ಈ ಧರ್ಮ, ಆ ಜಾತಿ, ಈ ಜಾತಿ ಏನು ಭೇದ ಭಾವ ಬೇಡ. ಎಲ್ಲರಿಗೂ ಇದು ತ್ರೀ ಸೆವೆಂಟಿ ಒನ್ ಅನ್ವಯ ಆಗ್ತದೆ. ಎಲ್ಲರೂ ಸೇರ್ಕೊಂಡು ಆ ರ್ಯಾಲಿಯಲ್ಲಿ ಪಾಲ್ಗೊಳ್ಬೇಕು ಅಂತ ನಾನು ಕಳಕಳಿಯಿಂದ ತಮ್ಮೆಲ್ಲರಿಗೂ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇಪ್ಪತ್ತೊಂಬತ್ತು ಜೂನ್ ಬೆಳಗ್ಗೆ ಹನ್ನೊಂದು ಗಂಟೆ.
ವರ್ಷಗಳ ಕಾಲ ಹೋರಾಟ ಮಾಡೋ ಮುಖಾಂತರ ಇವತ್ತ ಕಲ್ಯಾಣ ಕರ್ನಾಟಕ ಅಂತಂದ್ರೆ ಮುನ್ನೂರ ಎಪ್ಪತ್ತೊಂದನೇ ಕಲಂ ಜೆ ಏನದಂದ್ರೆ ತಿದ್ದುಪಡಿ ಸಿಗಲಕ್ ಮೂವತ್ ಮೂವತ್ತೈದು ವರ್ಷ ಸತತ ಹೋರಾಟ ಮಾಡ್ಯಾರ ನಿಮ್ಮ ಹಿರಿಯರು. ಆ ಹೋರಾಟ ಮುಖಾಂತರ ಕೇಂದ್ರ ಸರ್ಕಾರದ ಗಮನ ಸೆಳೆದು ಮುನ್ನೂರ ಎಪ್ಪತ್ತೊಂದನೇ ಜೆ ಕಲಂ ತಿದ್ದುಪಡಿ ಆದ್ಮೇಲೆ ಈಗ ರಾಜ್ಯದ ಕೆಲವೊಂದು ಸಂಘಟನೆಗಳು ಈ ಭಾಗಕ್ಕೆ ಏನ್ ಸಿಕ್ಕದ, ಕಲ್ಯಾಣ ಕರ್ನಾಟಕಕ್ಕೆ ನಮ್ಗೇನ್ ಮುನ್ನೂರ ಎಪ್ಪತ್ತೊಂದು ಜೆ ಕಲಂ ಸಿಕ್ಕದ, ಅದು ಇವ್ರಿಗೆ ಏನದ ಅಂತಂದ್ರೆ ಇವರಿಗೆ ಸಿಗಬಾರ್ದು ಇದು ಉದ್ದೇಶ ಅಂತ ಎಲ್ಲ ಹದಿನೆಂಟು ಆ, ಹಸಿರು ಸೇನೆ ಅಂತೇಳಿ ಬೆಂಗಳೂರಲ್ಲಿ ಒಂದು ಹೋರಾಟ ರೆಡಿ ಮಾಡ್ಕೊಂಡ್ರು ಅವ್ರು. ಅವರೆಲ್ಲ ಕಲ್ಯಾಣ ಕರ್ನಾಟಕ ಬಿಟ್ಟು ಬೇರೆ ಎಲ್ಲಾ ಜಿಲ್ಲೆಯಲ್ಲಿ ಅಂದ್ರೆ ಮಾಡ್ತಾ ಇದ್ದಾರೆ. ಅಂದ್ರೆ ಈಗ ಮೊನ್ನೆ ಪಿ ಎಸ್ ಐ ಇದರಲ್ಲಿ ಕೂಡ ನಮ್ಮ ಕಲ್ಯಾಣ ಕರ್ನಾಟಕ ಬಹಳಷ್ಟು ಹುದ್ದೆಗಳು ಸಿಕ್ಕವ. ಮತ್ತ್ ಬಹಳಷ್ಟು ಜನ ಅಂದ್ರೆ ಡಾಕ್ಟರು, ಇವತ್ತು ಇಂಜಿನಿಯರು, ಬಹಳ ಮಕ್ಕಳಿಗೆ ಅಂತಂದ್ರೆ ಬಹಳ ಒಳ್ಳೆ ಅವಕಾಶ ನಮ್ಗೆ ಸಿಕ್ಕದ. ಇಷ್ಟು ವರ್ಷ ಕಷ್ಟಪಟ್ಟ ಮೇಲೆ ನಮ್ಗೆ ಸಿಕ್ಕದ, ನಮ್ಗೆ ಸಿಕ್ಕ ಮೇಲೆ ಅವ್ರಿಗೆ ಯಾಕ್ ತಕ್ಲೀಫ್ ಆಗ್ತಾ ಇದೆ? ಇವತ್ತು ಕೇಳ್ರಿ, ಬೇರೆ ನಿಮ್ಗೆ ಏನ್ ಬೇಕಾದ್ರೂ ಕೇಳ್ರಿ, ನಮ್ ಕುಡ್ರಂತ ನೀವು ಕೇಳ್ರಿ. ಇವ್ರಿಗೆ ಕೊಟ್ಟಿದ್ ಬೇಡ ಅಂಬೋದೇನು ನಿಮ್ ನ್ಯಾಯಯುತ ಮಾತಲ್ಲಿದು. ಯಾಕಂದ್ರೆ ನನಗೆ ಏನಾದ್ರೂ ಬೇಕಾದ್ರೂ ನಾ ಕೇಳ್ಬೋದು, ಹೊರತಾಗ ಅವನಿಗೆ ಕೊಟ್ಟಿದಿ ಅವ್ರಿಗೆ ಕಟ್ಟಿದಿ ಅನ್ನೋ ತಪ್ಪಾಗ್ತದ. ಇವತ್ತ ಎಷ್ಟೋ ನಾವು ಬಹಳಷ್ಟು ಹೋರಾಟ ಮಾಡಿದೆವು. ಇವತ್ತ ಪರಮ ಪೂಜ್ಯ ಅಪ್ಪಾಜಿ ಅವ್ರ ನೇತೃತ್ವ, ಅವರ ಅಧ್ಯಕ್ಷತೆಯಲ್ಲಿ ಏನಂದ್ರೆ ದೊಡ್ಡ ಪ್ರಮಾಣದಲ್ಲಿ ಏನಂದ್ರೆ ನಾವು ಕಲ್ಯಾಣ ಕರ್ನಾಟಕದ ಬೀದರಿಂದ ಚಾಲು ಮಾಡಿ ಕಲ್ಯಾಣ ಕರ್ನಾಟಕದ ಆರು ಏಳು ಜಿಲ್ಲೆಗಳಲ್ಲಿ ಕನ್ನಡ ಸೇನೆ ಕರ್ನಾಟಕ ವತಿಯಿಂದ ಉಗ್ರವಾದ ಹೋರಾಟಕ್ಕೆ ಇಳಿಬೇಕಾಗ್ತದಂತೆ ಇವತ್ತು ಪತ್ರಿಕಾ ಮಾಧ್ಯಮ ಮುಖಾಂತರ ನಾನು ನಿಮ್ಗೆಲ್ಲರಿಗೂ ನಮಸ್ಕರಿಸುತ್ತಾ, ಯಾಕಂದ್ರೆ ಆತ್ಮೀಯರು ನಿಮ್ದು ಸಹಕಾರ ಇದ್ದಾಗ ಮಾತ್ರ ಏನದ ಅಂತ ಸರ್ಕಾರಕ್ಕೆ ಮುಟ್ಟಿಸುವಂತ ಸ್ಥಿತಿ ಆಗ್ತದ. ನಿಮ್ಗೆಲ್ಲರಿಗೂ ವಂದಿಸುತ್ತೇನೆ. ಡಾಕ್ಟರ್ ರವಿಸ್ವಾಮಿ ನಿರ್ಣ, ಕನ್ನಡ ಸೇನೆ ಕರ್ನಾಟಕ ರಾಜ್ಯ ಉಪಾಧ್ಯಕ್ಷರು.